ಕಾಲು ಬಾಡೋ ಕಾಲಿಂಗ್.
ಕಿಪ್ಪಿ ಕೀರ್ತಿಗಾಗಿ ಚಾಕು ಹಿಡಿದ lover boy.
Colour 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 ಗುಂಗಲ್ಲೆ.
Lover boy ಮುತ್ತುಗೆ ಬಿಸಿ ಮುಟ್ಟಿಸಿದ ಪೊಲೀಸರು. ರೀಲ್ಸ್ ನೆಪದಲ್ಲಿ ಹುಚ್ಚಾಟ, ಪೊಲೀಸರು ಎತ್ತಾಕೊಂಡು ಹೋಗೋದು ಗ್ಯಾರಂಟಿ.
ಸ್ಮೈಲಲ್ಲೇ ಊರಲ್ಲೆಲ್ಲ ನಾನೇನೆ ಫೇಮಸ್ಸು, ನನ್ ಹಿಂದೆ ಒಮ್ಮೆ ನೋಡು.
ಸಾಮಾಜಿಕ ಜಾಲತಾಣಗಳಲ್ಲಿ ತನ್ನ ವಿಭಿನ್ನ ರೀಲ್ಸ್ಗಳಿಂದ ಫೇಮಸ್ ಆಗಿರುವಂತಹ ಕಿಪ್ಪಿ ಕೀರ್ತಿಗಾಗಿ ಚಾಕು ಹಿಡಿದಂತಹ ಲವರ್ ಬಾಯ್ಗೆ ಇದೀಗ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ತುಮಕೂರಿನ ಕ್ಯಾತ್ಸಂದ್ರ ಪೊಲೀಸರಿಂದ ಕಿಪ್ಪಿ ಕೀರ್ತಿ ಲವರ್ ಬಾಯ್ ಮುತ್ತುಗೆ ಡ್ರಿಲ್ ನಡೆದಿದೆ. ಇನ್ಸ್ಟಾದ ರೀಲ್ಸ್ನಲ್ಲಿ ಚಾಕನ್ನ ತೋರಿಸಿ ಬೆದರಿಕೆಯನ್ನ ಹಾಕಿದಂತಹ ಮುತ್ತು ಅಲಿಯಾಸ್ ಬ್ಲ್ಯಾಕ್ ಕೋಬ್ರಾಗೆ ಡ್ರಿಲ್ ನಡೆದಿದೆ. ಹೊಳೆನರಸೀಪುರದ ಸುನೀಲ್ ಅಲಿಯಾಸ್ ಕಪ್ಪೆಗೆ ವಾರ್ನ್ ಮಾಡಿ ಮುತ್ತು ರೀಲ್ಸ್ ಮಾಡಿದ್ದ. ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಚಾಕನ್ನ ತೋರಿಸಿ ಬೆದರಿಕೆ ಕೂಡ ಹಾಕಿದ್ದ. ಇದನ್ನ ಗಂಭೀರವಾಗಿ ಪರಿಗಣಿಸಿದಂತಹ ಪೊಲೀಸರು ಕಿಪ್ಪಿ ಕೀರ್ತಿ ಲವರ್ ಅಂತ ಹೇಳ್ತಿದ್ದವನ್ಗೆ ಬಿಸಿ ಮುಟ್ಟಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಯುವಕರ ಹುಚ್ಚಾಟಕ್ಕೆ ಪೊಲೀಸರು ಇದೀಗ ಬ್ರೇಕ್ ಅನ್ನ ಹಾಕ್ತಿದ್ದು, ಘಟನೆ ಬೆನ್ನಲ್ಲೇ ತಪ್ಪಿನ ಅರಿವಾಗಿ ಬದಲಾಗ್ತೀನಿ ಅಂತ ಪೊಲೀಸರ ಮುಂದೆ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಹುಚ್ಚಾಟ ಆಡ್ತಿದ್ದೆ, ಚಾಕು ಹಿಡಿದು ಬೆದರಿಕೆ ಹಾಕೋದು ಅಪರಾಧ, ಪೊಲೀಸರು ಎಲ್ಲೇ ಇದ್ರೂ ಸಹ ಎತ್ತಾಕೊಂಡು ಬರ್ತಾರೆ, ನಾನು ಇನ್ಮುಂದೆ ಈ ರೀತಿ ಮಾಡಲ್ಲ, ಯುವ ಜನತೆ ಯಾರೂ ಸಹ ಹೀಗೆ ಮಾಡಬೇಡಿ ಅಂತ ವಿಡಿಯೋದಲ್ಲಿ ಮುತ್ತು ಮನವಿಯನ್ನ ಸಹ ಮಾಡಿದ್ದಾರೆ. ಕ್ಯಾತ್ಸಂದ್ರ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ದಾಖಲಾಗಿದ್ದು, ಎಚ್ಚರಿಕೆ ಬಳಿಕ ಆರೋಪಿ ಮುತ್ತುವನ್ನ ಬಿಟ್ಟು ಕಳಿಸಿದ್ದಾರೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಬನ್ನಿ ಬನ್ನಿ ಜನರೇ ಅಂತ ಹೇಳ್ಕೊಂಡು ಸಿಕ್ಕಾಪಟ್ಟೆ ವೈರಲ್ ಆದಂತಹ ಹುಡುಗಿ ಅಂದರೆ ಅದೇ ಕಿಪ್ಪಿ ಕೀರ್ತಿ. ತನ್ನ ಮಾತುಗಳಿಂದಲೇ ಎಲ್ಲರನ್ನ ನಗಿಸುವಂತಹ ಕಲೆ ಈಕೆಯಲ್ಲಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಟ್ರೋಲ್ಗಳನ್ನು ಅನುಭವಿಸಿ ನೆಗೆಟಿವ್ ಕಾಮೆಂಟ್ಗಳಿಗೆ ತಲೆ ಕೆಡಿಸಿಕೊಳ್ಳದಂತಹ ಈ ಹುಡುಗಿ ಅಪ್ಪಟ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಇದೀಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಜೊತೆಗೆ ಆಕ್ಟ್ ಮಾಡುವಂತಹ ಚಾನ್ಸ್ ಕೂಡ ಗಿಟ್ಟಿಸಿಕೊಂಡಿದ್ದಾಳೆ. ಇನ್ನು ಈ ಹುಡುಗಿ ತನಗೆ ಅವಕಾಶ ಸಿಕ್ಕ ವಿಚಾರವನ್ನ ಈಕೆ ಲೈವ್ ಬಂದೇ ತಿಳಿಸಿದ್ದಾಳೆ. ತನಗೆ ಸಿನಿಮಾಗಳಲ್ಲೇ ಆಕ್ಟ್ ಮಾಡಬೇಕು ಅಂತ ಆಸೆ ಇತ್ತು, ಆದರೆ ಯಾವುದೇ ರೀತಿಯ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಈಗ ಅವಕಾಶ ಬಳಿ ಬಂದಿದೆ ಅಂತ ಹೇಳ್ಕೊಂಡಿದ್ದಾಳೆ. ನನಗೂ ಸಹ ಅವಕಾಶ ಸಿಗುತ್ತಾ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಆ ಅದೃಷ್ಟ ನನ್ನದಾಗಿದೆ ಅಂತ ಕಿಪ್ಪಿ ಕೀರ್ತಿ ಖುಷಿಪಟ್ಟಿದ್ದಾಳೆ.